ಬಿತ್ತನೆ ಆಲೂಗೆಡ್ಡೆಯನ್ನ ಇಲಾಖೆಯ ವತಿಯಿಂದ ರೈತರಿಗೆ ಮೋಸವಾಗದಂತೆ ದೃಢೀಕರಣ ಮಾಡಿ ವಿತರಣೆ ಮಾಡಬೇಕೆಂದು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಣಗಾಲ್ ಮೂರ್ತಿ ಆಗ್ರಹಿಸಿದರು. ಇತ್ತೀಚಿನ ಆಲೂಗೆಡ್ಡೆ ಮೇಳದಿಂದ ರೈತರಿಗೆ ಯಾವುದೇ ತಾಂತ್ರಿಕ ಸಲಹೆ ಅಥವಾ ಪ್ರಯೋಜನ ದೊರಕಿಲ್ಲ. ರೈತರಿಗೆ ಬಿತ್ತನೆ ಬೀಜ ವಿತರಣೆ ದೃಢೀಕರಣವಾಗಿ ಮಾಡಬೇಕು ಮತ್ತು ಕಳಪೆ ಬಿತ್ತನೆ ವಸ್ತು ವಿತರಣೆಗೆ ಅವಕಾಶ ನೀಡಬಾರದು. ರೋಗ ಅಥವಾ ಪ್ರಕೃತಿ ವೈಪರೀತ್ಯದಿಂದ ಬೆಳೆ ನಾಶವಾದಲ್ಲಿ ಇಲಾಖೆ ತಕ್ಷಣ ಪರಿಹಾರ ನೀಡುವ ವ್ಯವಸ್ಥೆ ಮಾಡಬೇಕು ಎಂದು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಕಣಗಾಲ್ ಮೂರ್ತಿ ಹೇಳಿದರು.
ಇಷ್ಟೆಲ್ಲ ಕೃಷಿ ಇಲಾಖೆ, ತೋಟಗಾರಿಕೆ ಇಷ್ಟೆಲ್ಲ ಖರ್ಚು ಮಾಡಿ ಸ್ಟೇಜ್ ಮಾಡಿ ಕಾರ್ಯಕ್ರಮ ಮಾಡ್ತಾಯಿದ್ರೆ MLAಗಳು ಬರೋಕ್ಕೂ ಬರ್ತಾಯಿದ್ರು. ಆದರೂ ಇವರು ಇಳಿದ್ಬಿಟ್ಟು ದಡ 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 ಹೋದರೆ ಇದೇನು ಅನ್ನೋದು ಅರ್ಥನೇ ಆಗಲ್ಲ. ಇವರು ಯಾಕೆ ತಿಳ್ಕೊಂಡಾರೆ ಅಂದರೆ ಹಾಸನ ನಮ್ಮ ಜಾತ್ರೆ ಕುಣಿಸ್ತೀವಲ್ಲ ಹಂಗೆ ಅಂತ ಹೇಳಿದಾರೆ ಇವರು. ರೈತರ ಕೈ ಸಿಗಾಕೆ ಅಂದರೆ ಯಾವ ಜಾತ್ರೆ ಕುಣಿಸ್ತೀವಿ ಅಂತ ಗೊತ್ತಿಲ್ಲ ಇವರಿಗೆ. ಹಾಸನ ನಮಗೆ ಕೊಡೋದು ನಾವೇ ಅಡುಗೆ ಮಾಡಿ ಹಣ್ಣು ಕಾಯಿ ಬೆಳೆದು ದೇವಸ್ಥಾನಕ್ಕೆ. ಆ ತಾಯಿ ಬಗ್ಗೆ ನಾವು ಆ ತಾಯಿ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಇವರು 3 ತಿಂಗಳು 1 ತಿಂಗಳು ನಡೆಸ್ಬಿಟ್ರಲ್ಲ, ಅದರಲ್ಲಿ ನಮಗೆ ಪ್ರಶಸ್ತಿ ಸಿಕ್ಕಿದೆ ಅಂತ ಕುಣಿತಾ ಇದ್ದಾರೆ ಇವರು. ಜಿಲ್ಲಾ ಆಡಳಿತನೂ ಅದ್ರ ಬಗ್ಗೆ ಹೇಳೋಕ್ಕೆ ನಿಲ್ಲಿಲ್ಲ, ಸೀದಾ ಬಿಟ್ಟು ಓಡೋಗ್ತಾರೆ ಅಂದರೆ ಇದೇನು ಇವರು ಒಂಥರ ಗುಂಡಾಗಿರಿ ಆಯಿತು. ಗುಂಡೂರಾವ್ ಕಾಲದ ಸರ್ಕಾರ ಇತ್ತಲ್ಲ ಆ ಥರ ಆಯಿತು. ರೈತರ ಪರ ರೈತರ ಪರ ಅಂತ ಆ ಕಡೆ ಅವರು ಹೇಳ್ತಾರೆ. ಸಿದ್ದರಾಮಯ್ಯ ನಾನು ನಂಜುಂಡಸ್ವಾಮಿಯವ್ರ ಶಿಷ್ಯ ಅಂತ ಹೇಳ್ತಾರೆ. ಒಳ್ಳೆ ಶಿಷ್ಯ ಆದ್ರ ತಕ್ಕನೆ ನಡ್ಕೋತಾ ಇಲ್ಲ ಇವ್ರು ಯಾರನ್ನು. ನಾವೇನು ಹೇಳಿದ್ರು, 3 ಸತಿ CM ಬಂದಾಗ ಲೆಟ್ರ್ ಕೊಟ್ಟಿದ್ದೀವ್ರಪ್ಪ, ನೀವು ಮಿನಿಸ್ಟ್ರ್ ಆದಮೇಲೆ ಒಂದು ದಿವ್ಸ ಮೀಟಿಂಗ್ ಕರೀಲಿಲ್ಲ, ಬಿಳಿ ಸುಳಿ ಬಗ್ಗೆ ಏನು ನೀವು ಮಾತಾಡಲಿಲ್ಲ, ನೀವು ಯಾವಾಗಲೂ ತಪ್ಪಿಸ್ಕೆ ತಿರುಗ್ತಿರಲ್ಲ ಏನು ಅಂತ ಹೇಳಿದರೆ ಅಲ್ಲೂ ಉಡಾಪೆ. ಕೃಷ್ಣ ಬೈರೇಗೌಡ್ರದ್ದು ಇನ್ನೂ ಹಾಸನ ಜಿಲ್ಲೆ ಗೊತ್ತಿಲ್ಲ, ಇನ್ನೂ ಕೃಷ್ಣ ಬೈರೇಗೌಡ್ರಿಗೆ ಇನ್ನೂ ಯಾರೂ ಕೈ ಹಾಕಿಲ್ಲ. ಆದ್ರೆ ನಾವು ಕಪ್ಪಾವಟ ಆರ್ಸನ ಅಂತ ಇದ್ದು SP ಎಲ್ಲ ಕರೆದ್ಬಿಟ್ಟು ನೋಡಿ ಮೂರ್ತಿಯರೇ, ನಿಮ್ಮ ಬೇಡಿಕೆ ಏನಿದೆ ಅದನ್ನು ನಾವು ಈಡೇರಿಸಿ ಕೊಡ್ತೀವಿ, ನೀವು ಸುಮ್ಮನಿರಿ ಅಂತ ಹೇಳಿದರು. DSPನೇ ಆಯಿತು ಬಿಡಿ ಸರ್, ನಾವೇನು ಮಾಡಲ್ಲ, ಅವರು ಒಟ್ಟಿಗೆ ಸ್ಟೇಜಲ್ಲಿ ನಮಗೆ ಪ್ರಶ್ನೆ ಕೊಡಬೇಕು, ಇದಕ್ಕೆ ಉತ್ತರ ಕೊಡಬೇಕು ಅಂತ ಕೇಳಿದ್ರು. ನಾವು ಮಾತಾಡಿಸ್ತೀವಿ ಅಂದರು. ಮಾತಾಡೋಕ್ಕೆ ನಿಲ್ಲಿಲ್ಲ ಮನುಷ್ಯ, ಇಳಿದ್ಬಿಟ್ಟು ದಡ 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 ಓಡೋದ್ರೆ ಇದೇನು ಕಾರ್ಯಕ್ರಮಗಳು ಇವರು. ಪಾಪ ಅಷ್ಟೆಲ್ಲ ಅವರು ಕೃಷಿ ತೋಟಗಾರಿಕೆಯವರು ತುಂಬ ಚೆನ್ನಾಗಿ ಕಾರ್ಯಕ್ರಮ ಈಡೇರಿಸಿದ್ರು, ಅದಕ್ಕೂ ಧಕ್ಕೆ ತಂದರು ಇವರು. ಹಿಂಗಾಗಿ ಸ್ನೇಹಿತರೆ, ನಮಗೇನಿಲ್ಲ, ಹಾಸನ ಜಿಲ್ಲೆಯಲ್ಲಿ ಇಂಥ ಮಿನಿಸ್ಟ್ರ್ ಇರೋದು ಬೇಡ. ನಮಗೆ ಸರ್ಕಾರ ಒಂದು ಬದಲಾವಣೆ ಮಾಡಿಕೊಡ್ಬೇಕು, ಇಂಥವ್ರು ಇರೋಕೆ ಕೂಡ್ದು ನಮಗೆ.
ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್, ರೈತ ಮುಖಂಡರಾದ ಪದ್ಮಪ್ರಭು, ಸುರೇಶ್, ಆಲೂರು ತಾಲೂಕು ಅಧ್ಯಕ್ಷ ಮನು, ಲಕ್ಷ್ಮಣ್ ಇತರರು ಉಪಸ್ಥಿತರಿದ್ದರು.